ನಮಸ್ತೆ ಎಲ್ರಿಗೂ. ಎಲ್ಲ ಮೀಡಿಯಾಗೆ ಇಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಸಾಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲರೂ ಹೇಳಿದ್ದಾರೆ ಎಷ್ಟು ಚಳಿ ಇತ್ತು ಏನು ಅಂತ. ಬಟ್ ನನ್ಗೆ ಮುರಳಿ ಮಾಸ್ಟರ್ ತುಂಬಾ ಸಪೋರ್ಟ್ ಮಾಡಿ, ಯಾವ ತರ ಎಲ್ಲ ಈಚ್ ಅಂಡ್ ಎವ್ರಿ ಶಾಟ್ ಹೆಲ್ಪ್ ಮಾಡಿರೋದಕ್ಕೆ thank you, thank you so much. Producers, thank you ಈ ತರ ಇಷ್ಟು ದೊಡ್ಡ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ 14th ಫೆಬ್ರವರಿಗೆ ಮೂವಿ ರಿಲೀಸ್ ಆಗ್ತಾ ಇದೆ. ಎಲ್ರು ಬಂದು ಮೂವಿ ನೋಡಿ. Thank you.
Sir ಅವಾಗ್ಲೇ ಹೇಳಿದ್ರು, ತುಂಬಾ ಚಾಲೆಂಜಿಂಗ್ ಆಗಿತ್ತು, -4 ಡಿಗ್ರಿ ಸೆಲ್ಸಿಯಸ್ ಇತ್ತು ಟೆಂಪರೇಚರ್ ಅಂತ. ಸೊ ಹೇಗಿತ್ತು, ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ, ನಿಮ್ಮ ಮಾತಲ್ಲಿ?
ತುಂಬಾ ಕಷ್ಟ ಇತ್ತು. ಬಟ್ ಏನೋ ಒಂಥರ ಮಾಡ್ಬೇಕು ಅಂತ ಛಲ ಇದ್ದಿದ್ದಕ್ಕೆ I think it was very easy. ಅದೊಂದು will power ಇತ್ತು ಅಂತ ಅನ್ಸುತ್ತೆ.
ಏನಾದ್ರೂ ಪ್ರಶ್ನೆ ಕೇಳೋದಿದ್ಯಾ ಮೃದುಲಾ ಅವ್ರಿಗೆ? ಸೊ ಇದು ಮೊದಲನೇ ಸಿನಿಮಾ.
ಹೌದು.
ರಾಜು ಜೇಮ್ಸ್ ಬಾಂಡ್ ರಿಲೀಸ್ ಆಗ್ತದೆ ಫೆಬ್ರವರಿ 14th, Valentine's day ದಿನ. How excited are you?
I am very excited. ಅದು ವ್ಯಾಲೆಂಟೈನ್ಸ್ ಡೇ ದಿನ ರಿಲೀಸ್ ಆಗ್ತಾ ಇರೋದಕ್ಕೆ ಎಲ್ಲ ಪ್ರೇಮಿಗಳಿಗೆ ಶುಭಾಶಯಗಳು ಫಸ್ಟ್ ಆಫ್ ಆಲ್. ಅಂಡ್ ಬಂದು, there is one opportunity to see movie on that day. ತುಂಬಾ ತುಂಬಾ ಚೆನ್ನಾಗಿರುತ್ತೆ. Romance and comedy with action ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಂದ್ ನೋಡಿ ಎಲ್ರು.
ಮೊನ್ನೆ ಅಷ್ಟೇ ಮುಂಬೈಗೆ ಹೋಗಿ ಈ ಹಾಡನ್ನ ಹಿಂದಿ ವರ್ಷನ್ ಅನ್ನ ರಿಲೀಸ್ ಮಾಡಿದೀರಾ. ಅಂಡ್ ಅಲ್ಲಿ ಬಹಳಷ್ಟು ಅಪ್ರಿಸಿಯೇಷನ್ ಸಿಕ್ಕಿದೆ ಒಂದು ಹಿಂದಿ ವರ್ಷನ್ ಸಾಂಗ್ ಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ಗೆ ಹಿಂದಿಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ of course very grateful. And ಅಲ್ಲಿಂದ ರೆಸ್ಪಾನ್ಸ್ ನೋಡಿ ಇನ್ನೂ ತುಂಬಾ ಖುಷಿ ಆಯ್ತು. Very much grateful for it.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಹಾಡಲ್ಲಿ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಿರಾ, ಡಾನ್ಸ್ ಮಾಡಿದಿರಾ.
Thank you.
So all the very best ನಿಮ್ಮ ಮೊದಲನೇ ಸಿನಿಮಾಗೆ.
Thank you so much.
Thank you Mrudula, thank you. Karma Brothers Production House banner ಅಡಿ ಮೂಡಿ ಬಂದಿದೆ ರಾಜು ಜೇಮ್ಸ್ ಬಾಂಡ್. ಸಿನಿಮಾ ಟೈಟಲ್ಗೆ ತಕ್ಕ ಹಾಗೇನೆ ಅದ್ಧೂರಿಯಾಗಿ ಸಿನಿಮಾ ಮೂಡಿ ಬಂದಿದೆ. ಅಂಡ್ ಇದಕ್ಕೆ ಕಾರಣಕರ್ತರು ಸಿನಿಮಾದ ನಿರ್ಮಾಪಕರು ಮಂಜುನಾಥ್ ವಿಶ್ವಕರ್ಮ ಹಾಗೆ ಕಿರಣ್ ಬರ್ತೂರ್ ಅವರು. ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ. ಅವರಿಬ್ರು ಇಲ್ಲಿ ಗುಸುಗುಸು ಅಂತ ಡಿಸ್ಕಷನ್ ಮಾಡ್ತಾ ಇದಾರೆ, ಏನೋ ಡೀಪ್ ಡಿಸ್ಕಷನ್. ಏನ್ ಡಿಸ್ಕಷನ್ ಮಾಡ್ತಿದ್ರಿ ಕಿರಣ್ ಸರ್, ಮಂಜುನಾಥ್ ಸರ್?
ನೋಡ್ರಿ, ಕಂಡಕ್ಟರ್ ಬಿಟ್ರೆ ಇವರೇ ಕರೆಯೋದು ಎಲ್ರು ಫಸ್ಟ್.
ನೋಡ ಅಂತ ಹೇಳಿದ್ದು ಕಂಡಕ್ಟರ್ ಹೇಳ್ತಾರ್ರಿ, ಮುಂದೆ ಬನ್ರಿ ಅಂತ.
ಶಂಕರ್ ನಾಗ್
ಅನ್ನೋಣ. Thank you, thank you brother.
Shankar Nag song.
So ಏನಿಲ್ಲ, ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ಎಸ್ಪೆಷಲಿ ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದ್ರೆ ಕಂಪ್ಲೀಟ್ ಕ್ರೆಡಿಟ್ ಈ ಸಿನಿಮಾ. ನಾನು ಆಕ್ಚುಲಿ ಹೇಳ್ಬೇಕಂತಂದ್ರೆ ಏನಂದ್ರೆ, ಈ ಸಿನಿಮಾನ ಎಲ್ಲಾರು ಚಿಕ್ಕಮಂಗ್ಳೂರು ಅಲ್ಲೆಲ್ಲಾರು ಮಾಡೋಣ ಅಂತಿದ್ದೆ ನಾನು ಆನೆಸ್ಟ್ಲಿ. ಯಾಕೆಂದ್ರೆ ಪ್ರೊಡ್ಯೂಸರ್ ಬಡ್ಜೆಟ್ ಕಮ್ಮಿ ಆಗ್ಲಿ ಅಂತ. ಖಂಡಿತವಾಗ್ಲೂ ಬೇಡ, ಹೊರಗಡೆ ಮಾಡೋಣ, ಸಾಂಗು ಹಾಗೆ ಇದೆ, ಒಂದು ಲಂಡನ್ ಅಲ್ಲಿ ಶೂಟ್ ಮಾಡೋಣ UK ಅಂದ್ಬಿಟ್ಟು. Complete credit should go to my friend brother ಮಂಜುನಾಥ್ಗೆ. ಯಾಕಂದ್ರೆ ಒಂದು ಚೂರುನು ಕೊರತೆ ಮಾಡ್ಲಿಲ್ಲ ಎಲ್ಲಾರ್ಗು. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದ್ರೆ ಒಂದು ಕ್ಯಾರವನೇ ಮಾಡ್ಬಿಟ್ಟಿದ್ರು ನಮ್ಗೆ, ಕರೆಕ್ಟಾ? ಒಂದ್ ಕ್ಯಾರವನೇ ಮಾಡ್ಬಿಟ್ಟಿದ್ರು ನಮ್ಗೆ, ಅಂದ್ರೆ ಎಲ್ಲಾರ್ಗು ಆರ್ಟಿಸ್ಟ್ಗಳಿಗೆ. ಆಮೇಲೆ ಈ ಒಂದು ಜಾಗ ನೋಡಿದ್ವಿ ನೀಡಲ್ ಅಂತ, ಅದು ಜಾಗಕ್ಕೆ ಹೋಗೋದಿಕ್ಕೆ it's not easy. ಆ ಜಾಗಕ್ಕೆ ಹೋಗಿ ಶೂಟಿಂಗ್ ಮಾಡೋದಕ್ಕೆ ಒಂದೊಂದು ಎಕ್ವಿಪ್ಮೆಂಟ್ ಎಷ್ಟೋ ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಎಲ್ಲಾರು ನಮ್ಮೆಲ್ಲ ಫ್ರೆಂಡ್ಸು ಎಲ್ಲಾರು, ನಮ್ಮ ಮುರಳಿ ಮಾಸ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಸೊ ತುಂಬಾನೇ ತುಂಬಾನೇ ಕೋಆರ್ಡಿನೇಟ್ ಮಾಡಿ ತುಂಬಾ ಚೆನ್ನಾಗಿ ಎಲ್ಲೂ ಕಾಂಪ್ರಮೈಸ್ ಆಗ್ದಲೇನೆ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಹಿಂದಿಯಲ್ಲೂ ರಿಲೀಸ್ ಆಗ್ತಾ ಇದೆ. ಹಿಂದಿಯಲ್ಲಿ ವಿಸಿಕಾ ಫಿಲಿಮ್ಸ್ ಅನ್ನೋರು ಅದನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇನ್ನೊಂದು ವಿಷಯ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ನಮ್ಗೆ ಅವಾಗ್ಲೇ ಒಂದಿಷ್ಟು ನಾರ್ತ್ ಇಂಡಿಯಾ ರೈಟ್ಸ್ಗಳು ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಸೊ ವರ್ಲ್ಡ್ ವೈಡ್ ಮತ್ತೆ ಹಿಂದಿಯಲ್ಲೂ ರಿಲೀಸ್ ಆಗ್ತಾ ಇದೆ. ಹಿಂದಿಯಲ್ಲಿ ವಿಸಿಕಾ ಫಿಲಿಮ್ಸ್ ಅನ್ನೋರು ಅದನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇನ್ನೊಂದು ವಿಷಯ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ನಮ್ಗೆ ಅವಾಗ್ಲೇ ಒಂದಿಷ್ಟು ನಾರ್ತ್ ಇಂಡಿಯಾ ರೈಟ್ಸ್ಗಳು, ಅಂದ್ರೆ ಡಿಸ್ಟ್ರಿಬ್ಯೂಷನ್ ರೈಟ್ಸ್ಗಳು ಮಾರಾಟವಾಗಿದೆ ಅವಾಗ್ಲೇ ನಮ್ಗೆ ನಾರ್ತ್ ಇಂಡಿಯಾದ especially. Yeah, it is already been done. And North ಇಂಡಿಯಾದಲ್ಲಿ ನಮ್ಗೆ OTT ಅವ್ರ ಜೊತೆ ಮತ್ತೆ ಸ್ಯಾಟಲೈಟ್ ಅದು ಮಾತುಕತೆ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ಅಲ್ಲಿ ಇದೆ. ನಾವು ಮೊನ್ನೆ ಬಾಂಬೆಗೆ ಹೋಗಿ ಅದೇ ಒಂದು ಉದ್ದೇಶದಿಂದ ಅಲ್ಲಿ ಒಂದು ನಮ್ಮ ಹಿಂದಿ ವರ್ಷನ್ ಸಾಂಗ್ ರಿಲೀಸ್ ಮಾಡಿ, ಆಮೇಲೆ ನೆಕ್ಸ್ಟ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ದರ್ಶನ್ ಅವರು, ಡೈರೆಕ್ಟರು ಮತ್ತೆ ನಮ್ಮ ನಾಯ್ಡು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಇಲ್ಲಿದ್ದು ಅವ್ರ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ನಾವು ಇವಾಗ ಫೈನಲ್ ಕಾಲ್ ತಗೋಬೇಕು. ಬಟ್ ಏನಂದ್ರೆ ನೇಪಾಳದು ರೈಟ್ಸ್ ಸೇಲ್ ಆಗಿ ನಮ್ಗೆ ಅವಾಗ್ಲೇ ಅದ್ರದ್ದು ಕಾಸು ಬಂದಾಗಿದೆ. So that is one very good news, very good move. ಮತ್ತೆ ಈ ಸಿನಿಮಾನ ನಾವು ವರ್ಲ್ಡ್ ವೈಡ್, ಸೊ ನಾನೇ ಒಂದ್ 45 ಸಿನಿಮಾ ಕನ್ನಡ ಸಿನಿಮಾಗಳನ್ನ ವರ್ಲ್ಡ್ ವೈಡ್ ರಿಲೀಸ್ ಮಾಡಿದ್ದೀನಿ. ಸೊ ಆದ್ರಿಂದ ಈ ಸಿನಿಮಾನು world wide simultaneously United States, Canada, UK, Europe, Australia, Singapore, ಯುರೋಪ್ ಎಲ್ಲ ಕಡೆ ಮಾಡ್ತೀನಿ. ಆಮೇಲೆ ನನ್ನ ಸ್ನೇಹಿತ ರವಿ ಕಶ್ಯಪ್ ಇಲ್ಲಿ, ಅವರು ಪ್ರೊಡ್ಯೂಸರು ಮತ್ತೆ ಅವರು international movie distributor. Actually is a legend ಅನ್ಬೋದು. ಅವರೇ ಸ್ಟಾರ್ಟ್ ಮಾಡಿದ್ದು, ಅವ್ರು ನೋಡಿ ನಾವು ಕಲ್ತ್ಕೊಂಡಿದ್ದು. So he's also here. ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ ಇಂಟರ್ನ್ಯಾಷನಲ್ ಮೂವಿನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. So this is about the movie. ಬೇರೆ ಏನಾದರೂ ಕ್ವೆಶನ್, ಎನಿಥಿಂಗ್ ಸರ್? ಇವಾಗ ಕನ್ನಡ ಮತ್ತೆ ಹಿಂದಿ. ಹಿಂದಿನ ನಾವು ಏನ್ ಮಾಡಿದೀವಿ ಅಂತಂದ್ರೆ, ಅಲ್ಲಿ ಆರ್ಟಿಸ್ಟ್ಗಳನ್ನ ಯೂಸ್ ಮಾಡ್ಕೊಂಡು ಡಬ್ ಮಾಡಿದೀವಿ. ನಾವು ಬೇರೆಯವ್ರಿಗೆ ಡಬ್ಬಿಂಗ್ ನೀವು ಮಾಡ್ಕೊಳ್ಳಿ ಅಂತ ಡಬ್ಬಿಂಗ್ ರೈಟ್ಸ್ ಕೊಡಿ. ಇಟ್ಸ್ ಇವಾಗ ಬೇರೆ ಸಿನಿಮಾಗಳು ಇವಾಗ ಹೇಗೆ ನಮ್ಗೆ ಪ್ಯಾನ್ ಇಂಡಿಯಾ ಅಂತ ಮಾಡಿಲ್ಲ, ನಾವು ಹಿಂದಿಗೆ ಅಂತಾನೆ ಸಿನಿಮಾ ಮಾಡಿದ್ದೀವಿ. ಈಗ ತಮಿಳು, ತೆಲುಗುಗೆಲ್ಲ ಡಬ್ಬಿಂಗ್ ರೈಟ್ಸ್ ನ we will sell it, but ಹಿಂದಿನ we have spent money, we have used the dubbing artist ಗಳನ್ನ ಯೂಸ್ ಮಾಡ್ಕೊಂಡು, ಸಿಂಗರ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ನಾವೇನೆ ಎಲ್ಲ ಕೆಲಸಗಳನ್ನ ಮಾಡಿ ಇವಾಗ ಅದು ಒಂದು ಇವಾಗ ಹಿಂದಿ ಕಂಟೆಂಟ್ ಸಿನಿಮಾ, ರಾಜು ಜೇಮ್ಸ್ ಬಾಂಡ್ ಒಂದು ಹಿಂದಿ ಕಂಟೆಂಟ್ ಹಿಂದಿಯಲ್ಲಿ ರಿಲೀಸ್ ಮಾಡ್ತಿದ್ದೀವಿ. ಏನ್ ಸರ್? ಹೌದು ಸರ್, ಬಾಂಬೆಲ್ ಆಗುತ್ತೆ, ಎಂಟೈರ್ ನಾರ್ತ್ ಇಂಡಿಯಾಲ್ ಆಗುತ್ತೆ. ನಮ್ದೆಲ್ಲ ಥಿಯೇಟರ್ ಲಿಸ್ಟ್ ಎಲ್ಲ ಲಿಸ್ಟ್ ಎಲ್ಲ ಎವ್ರಿಥಿಂಗ್ is ready actually. ಹಾ, ಎರಡೇ ಭಾಷೆ ಸರ್, ಒಂದು ಕನ್ನಡ, ಒಂದು ಹಿಂದಿ. ತಮಿಳು, ತೆಲುಗು ರೈಟ್ಸ್ ಯಾರು ಬಂದು ತಗೊಂಡು ಅವತ್ತೇ ರಿಲೀಸ್ ಮಾಡ್ಕೋತೀನಿ ಅಂದ್ರೆ ಮಾಡ್ಬೋದು. ಆಸ್ ಆಫ್ now ನಾವುಗಳು as a producers we are releasing it in Kannada and Hindi. Okay, fine, good question sir, ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ಏನಂತಂದ್ರೆ, ಸಿನಿಮಾ ರೆಡಿ ಆಗಿದ್ಕಿಂತ ಹೆಚ್ಚಾಗಿ ಏನಾಯ್ತಂದ್ರೆ, ನಮ್ಗೆ ಎಷ್ಟು ದಿನಗಳ ಒಂದು ಮ್ಯಾಕ್ಸಿಮಮ್ ಒಂದು 1.5-2 years delay ಆಗಿರ್ಬೋದು. This is mainly because of the Covid. ನಾವು ನೋಡಿ, ಫಸ್ಟ್ ಟೈಮು ಒಂದು ಸಿನಿಮಾ ಮಾಡಿದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ಇಟ್ಸ್ ನಮ್ದು ಡ್ರೀಮ್. ಸುಮ್ಮನೆ ಇವಾಗ ಸಿನಿಮಾ ಕಂಟೆಂಟ್ ಫ್ರೆಶ್ ಆಗಿದೆ, ಆಮೇಲೆ ಒಳ್ಳೆ ಆಕ್ಟರ್ಸ್ ಗಳಿದ್ದಾರೆ. ಇವಾಗ ಕೋವಿಡ್ ಟೈಮ್ ಅಲ್ಲಿ, ಕೋವಿಡ್ ಮುಗಿದ್ಮೇಲೂ ಅಷ್ಟೇ, ಈಗ ಎಷ್ಟೋ ಸಿನಿಮಾಗಳು ಬಂದ್ವು. ಸೊ ಅನ್ನೆಸೆಸರಿ ಆಗಿ ಒಳ್ಳೆ ಸಿನಿಮಾಗಳು ನಿಂತ್ಕೊಳ್ಳಿಲ್ಲ ಥಿಯೇಟರ್ಗಳಲ್ಲಿ, ಅದೇ ಆದ ಒಂದು ಕಾರಣಗಳಿಂದ ಒಳ್ಳೊಳ್ಳೆ ಸಿನಿಮಾಗಳು. ಸೊ ಆ ರೀತಿ ಆಗದ್ ಬೇಡ ಅಂದ್ಬಿಟ್ಟು ನಾವು ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಸ್ವಲ್ಪ ಕಂಟೆಂಟ್ ನ ರೀಶೂಟ್ ಮಾಡಿದ್ವಿ. ಯಾಕೆ ಹೊಸದಾಗಿ ಬೇಕಾಗಿತ್ತು ಒಂದ್ ಸ್ವಲ್ಪ ಕಂಟೆಂಟ್, ನಮ್ಮ ಡೈರೆಕ್ಟರ್ ಹೇಳಿದ್ರು ಒಂದ್ ಸ್ವಲ್ಪ ಇದೆಲ್ಲ ರೀಶೂಟ್ ಮಾಡೋಣ ಸರ್ ಅಂತ. Then we reshooted it again. So ಅದು ಒಂದ್ ಸ್ವಲ್ಪ ಟೈಮ್ ತಗೊಂತು. ಈಗ ಫೈನಲಿ ಡಿಸೆಂಬರ್ 27 ಮಾಡ್ಬೇಕಂತಿದ್ವಿ, ಕಾರಣಾಂತರಗಳಿಂದ ಮುಂದೆ ಹೋಯ್ತು. ಫೆಬ್ರವರಿ 14 ನೀವೆಲ್ಲ ಸಿನಿಮಾ ನೋಡ್ತೀರಿ ಸರ್. ಇದು ಕೋವಿಡ್ ಬಿಫೋರ್ ಸಬ್ಜೆಕ್ಟ್ ಅಲ್ಲ, ಇದು ಯೂನಿವರ್ಸಲ್ ಸಬ್ಜೆಕ್ಟ್. ಇದನ್ನ 2029 ಅಲ್ಲೂ ಮಾಡ್ಬೋದು, 2030ಲೂ ಮಾಡ್ಬೋದು, 2015 ಅಲ್ಲೂ ಮಾಡ್ಬೋದಿತ್ತು. ಸೊ ಈ ಕಂಟೆಂಟ್ ಹೆಂಗಿದೆ ಅಂತಂದ್ರೆ, it's a universal content, it's an evergreen content sir. Comedy 1960s ಅಲ್ಲೂ ಬರ್ತಿತ್ತು, ಕರೆಕ್ಟಾ? ನೀವು ನೋಡ್ತಾ ಇದ್ರಿ, ನಗ್ತಾ ಇದ್ರಿ. 2025 ಇದೆ ಕಾಮಿಡಿ ಸಿನಿಮಾ, ಈಗ್ಲೂ ನೋಡ್ತೀರಾ, ಈಗ್ಲೂ ನಗ್ತೀರಾ. Same genre sir, it's a comedy plus thriller. ಅವ್ರು ಹೇಳಿದ್ರಲ್ಲ ಅವಾಗ್ಲೇ ಒಂದು ಕಂಟೆಂಟ್ ಇದೆ ಅಂತ ಒಂದು ಸಿನಿಮಾದು, ಆ ಕಂಟೆಂಟ್ ನ ನಾನು ರಿವೀಲ್ ಮಾಡಕ್ ಆಗೋದಿಲ್ಲ. That's the main content of our movie. So ಅದು ಕಂಟೆಂಟ್ ಪ್ಲಸ್ ಕಾಮಿಡಿ ಜಾನರ್ ಯಾವಾಗ ಕೊಟ್ಟರು ಸಿನಿಮಾ ನೋಡ್ತಾರೆ. ಇವಾಗ ನೀವು 1960 ಇದು ಕನ್ನಡ ಗೋಲ್ಮಾಲ್ ರಾಧಾಕೃಷ್ಣ ಅಂತ ಒಂದು ಸಿನಿಮಾ ಬಂತು, ಈಗಲೂ ನೋಡಿ ನಗ್ತೀರಾ ಅಲ್ವಾ? ಕರೆಕ್ಟಾ? Same like that. ಇನ್ನು 25 ವರ್ಷ ಆದ್ರೂ ಈ ಸಿನಿಮಾ ನನ್ನ ಪ್ರಕಾರ ಜನ ನೋಡ್ಬೋದು, ನಗ್ಬೋದು. ಏನಾದ್ರು ಪ್ರಶ್ನೆ?
ಎಲ್ಲ ಕಿರಣ್ ಮಾತಾಡ್ಬಿಟ್ಟಿದ್ದಾರೆ.
ನಂದೊಂದ್ ಪ್ರಶ್ನೆ ಇದೆ ಸರ್. ಕಿರಣ್ ಅವ್ರು ಹೇಳಿದ್ರು, ನೀವ್ ಹೇಳಿದ್ದಂತೆ ಸಾಂಗ್ ನ ಫಾರಿನ್ ಅಲ್ಲಿ ಶೂಟ್ ಮಾಡೋಣ ಅಂತ. ಸಾಂಗ್ ಶೂಟಿಂಗ್ ಏನೋ ಫಾರಿನ್ ಅಲ್ಲಿ ಮಾಡಿದಿರಾ, ಸಾಂಗ್ ಲಾಂಚ್ ಫಾರಿನ್ ಅಲ್ಲೇ ಮಾಡಬಹುದಿತ್ತೇನೋ. ನಿಮ್ಮ ಕೃಪಾ ಕಟಾಕ್ಷ ಇದ್ದಿದ್ರೆ ನಾವು ಎಲ್ರು ಫಾರಿನ್ ಬಂದ್ ಸಾಂಗ್ ಲಾಂಚ್ ಮಾಡ್ತಿದ್ವಿ. ನಮ್ದು ಬೆಂಗಳೂರಲ್ಲಿ ಮಾಡಿ, ನೀವು ಮಾತ್ರ ಇಂಟರ್ನ್ಯಾಷನಲ್ ಅಲ್ಲಿ ಸಾಂಗ್ ಲಾಂಚ್ ಮಾಡಿ ನೋಡಿ. ಒಂದ್ ಕಣ್ಣಿಗ್ ಬೆಣ್ಣೆ, ಒಂದ್ ಕಣ್ಣಿಗ್ ಸುಣ್ಣ.
5 ಜನ ಆದ್ರೆ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ನಮ್ಮ ಪ್ರೆಸ್ ಮೀಟ್ನವರು 50 ಜನ ಇದ್ದಾರೆ. So yeah, why not, like ಅದೇ ತರ ಆಯ್ತು ಅಂತಂದ್ರೆ ನಮ್ಮ ಪ್ರೊಡಕ್ಷನ್ ದೊಡ್ಡದಾಗಿ ಬೆಳೀತಂದ್ರೆ ಖಂಡಿತ ಕರ್ಕೊಂಡು ಹೋಗೋಣ. ಸೊ ಅದಕ್ಕೇನು ತೊಂದರೆ ಇಲ್ಲ. ಲಾಸ್ಟ್ ಟೈಮ್ ನಾವು ಒಂದು 25 ಜನ ಹೋಗಿದ್ವಲ್ವಾ ಟೀಮ್, ಸೊ ಇನ್ನೊಂದು 50 ಜನ ಹೋಗಕ್ಕೆ ಏನು ತೊಂದರೆ ಇಲ್ಲ. Thanks ಎಲ್ಲ ಮೀಡಿಯಾದವ್ರಿಗೆ. ನಾವು ಕರೆದಾಗೆಲ್ಲ ಬರ್ತಾ ಇದ್ದೀರಾ, ಪಾಪ ನಮ್ಮ ಬಗ್ಗೆ ಬರಿತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ನಿಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಹಾಗೇನೆ ಸಪೋರ್ಟ್ ಮಾಡಿ. ಇವ್ರು ಹೇಳ್ದಾಗೆ ಮುಂದೆ ಕುತ್ಕೊಂಡಿರೋ ಇವರಿಬ್ರು ಜೋಡಿ ಎತ್ತರ ನಮ್ಗೆ ತುಂಬಾ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದಾರ. ಒಳ್ಳೊಳ್ಳೆ ಫೋಟೋಸ್ ತೆಗೆದು ಚೆನ್ನಾಗಿ ಹಾಕಿದ್ದೀರಾ ಮೀಡಿಯಾದಲ್ಲಿ, ತುಂಬಾ thanks. So ಇನ್ನೇನ್ ಹೇಳ್ಬೇಕೆಲ್ಲ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ಒಂದೇ ಒಂದೇನಂತಂದ್ರೆ, ಸಿ ಮೂವಿ 14th final release ಮಾಡೋಣ ಅಂತ ಪ್ಲಾನ್ ಮಾಡ್ತಿದ್ದೆ. ಅಗೇನ್ ಅದೇ ಸೇಮ್ ಥಿಯೇಟ್ರಿಕಲ್ ಸೆಟಪ್ಗೋಸ್ಕರ ನಮ್ಮ ಸತ್ಯ ಅವರು ಓಡಾಡ್ತಾ ಇದಾರೆ, ಕಷ್ಟಪಡ್ತಾ ಇದಾರೆ. ಬನ್ನಿ ಸತ್ಯ ಅವರೇ.
ಅದೇ ಮೀಡಿಯಾದವ್ರಿಗೆ ಇಂಟ್ರೊಡ್ಯೂಸ್ ಮಾಡೋಣ ಅಂತ. ನಮ್ ಸಿನಿಮಾನ ಕರ್ನಾಟಕಾದ್ಯಂತ ಸತ್ಯ ಪಿಕ್ಚರ್ಸ್ ಅವರು, ಸತ್ಯ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಬನ್ನಿ.
ಸರ್ ಬನ್ನಿ ಸರ್, ಸರ್ ಸತ್ಯ ಅವರೇ ಒಂದೆರಡು ಮಾತು ಮಾತಾಡ್ತಾರೆ. ನೀವೆಲ್ಲ ಏನ್ ಕ್ವಶನ್ಸ್ ಇದೆ ಅವ್ರಿಗೆ ಕೇಳ್ಬೋದು.
ಇವರಿಬ್ರು ನಮ್ಗೀಗ ಚೆನ್ನಾಗಿ ಸಪೋರ್ಟ್ ಆಗಿದ್ದಾರೆ, ತುಂಬಾ ನಂಬಿಕೆ ಇದೆ ಇವ್ರ ಮೇಲೆ. ಸೊ ಇವ್ರು ಹೇಗ್ ಥಿಯೇಟರ್ ನಿಲ್ಸ್ಕೊಡ್ತಾರ ನಮ್ಗೆ, ಅದ್ರ ಮೇಲೆ ನಮ್ಮ ಮೂವಿ ನಿಂತ್ಕೊಳ್ಳುತ್ತೆ. ಸೊ ಯಾ ಸತ್ಯ ಅವರೇ.
ಎಲ್ಲರಿಗೂ ನಮಸ್ಕಾರ.
ನಂದು ಮತ್ತೆ ದೀಪಕ್ದು ಹೆಚ್ಚು ಕಮ್ಮಿ ಒಂದು 10-12 ವರ್ಷದ ಮೇಲಿನ ಜರ್ನಿ. ಅಂದ್ರೆ ನಾನು ನಾಗಾಭರಣ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ, ಅವ್ರು ಉಪೇಂದ್ರ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾವಿಬ್ರು ಮೀಟ್ ಆಗಿ ನಾನ್ ಮಾಡ್ಕೊಂಡಿರೋ ಕಥೆನು ಮತ್ತೆ ಅವ್ರು ಮಾಡ್ಕೊಂಡಿರೋ ಕಥೆನು ಸೇಮ್ ಇತ್ತು ಅಂತ ನಮ್ಮಿಬ್ರನ್ನ ಕಲ್ಯಾಣ್ ಸರ್ ಮೀಟ್ ಮಾಡಿಸಿದ್ರು. ನೀವಿಬ್ರು ಒಂದೇ ತರ ಕತೆ ಮಾಡ್ಕೊಂಡ್ಬಿಟ್ಟಿದೀರಾ, ನೋಡ್ಕೊಂಡು ಸಿನಿಮಾ ಮಾಡಿ ಅಂತ. ಸೊ ಹಂಗ್ ಪರಿಚಯ ಆಗಿದ್ದು ನಾನು ದೀಪಕ್. ಅವಾಗಿಂದ ನಮ್ಮಿಬ್ರದ್ದು ಜರ್ನಿ, ಅಂದ್ರೆ ನಾವಿಬ್ರು ರೂಮ್ಮೇಟ್ಸ್ ಆಗಿದ್ವಿ, ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಮಾತಾಡ್ತಾ ಇದ್ವಿ. ಆಮೇಲೆ ದೀಪಕ್ ಭಾಗ್ಯರಾಜ್ ಅಂತ ಟ್ರಾವೆಲ್ ಮಾಡಿದ್ರು, ನಾನು ಈ ಕಡೆ ರಾಮ ರಾಮರೇ ಅಂತ ಟ್ರಾವೆಲ್ ಮಾಡಿದೆ. ಸೊ ಅವಾಗ ನಾನ್ ಕತೆ ಮಾಡ್ಕೊಂಡು ನಿರ್ಮಾಪಕರುಗಳನ್ನು ಹುಡುಕಿ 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 ಯಾರೂ ನಿರ್ಮಾಪಕರುಗಳು ಸಿಗ್ತಲೆ, ಸರಿ ನಾವೇ ಸಿನಿಮಾ ಮಾಡೋಣ ಅಂತ ನಾವೇ ನಿರ್ಮಾಣ ಮಾಡ್ಕೊಂಡು ಮಾಡಿದ್ದು ಸಿನಿಮಾ ರಾಮ ರಾಮರೇ. ಹಂಗೆ ರಾಮ ರಾಮರೇ ಆದ್ಮೇಲೆ ಒಂದಲ್ಲ ಎರಡಲ್ಲ, ಆ ಟೈಮಲ್ಲಿ ನಾನ್ ದುಡ್ಡು ಹಾಕಿ ಎಲ್ಲೆಲ್ಲಿಂದನೋ ದುಡ್ಡು ತಗೊಂಬಂದು ಯಾರ್ಯಾರ ಹತ್ರನೋ ದುಡ್ಡು ಇಸ್ಕೊಂಬಂದು ಒಂದೊಂದ್ ಎರಡೆರಡು ವರ್ಷ ಕಷ್ಟಪಟ್ಟು ಸಿನಿಮಾ ಮಾಡಿ, ಸಿನಿಮಾ ಎಲ್ಲ ರಿಲೀಸ್ ಮಾಡೋ ಟೈಮ್ಗೆ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ಬೇಕು. ಯಾಕಂದ್ರೆ ಅದು ಆಕ್ಚುಲಿ ಮೇಯ್ನು. ಸಿನಿಮಾ ಮಾಡೋದು ನಿಜವಾಗ್ಲೂ ಮೇಯ್ನ್ ಅಲ್ಲ, ಸಿನಿಮಾನ ವ್ಯಾಪಾರ ಮಾಡೋದು ಮೇಯ್ನು. ಸೊ ನನಗೆ ಅವಾಗ ಅನ್ಸಿದ್ದು, ನಾನ್ ಇಷ್ಟೆಲ್ಲ ಸಾಲ ಮಾಡಿ ಇಷ್ಟೆಲ್ಲ ರಿಸ್ಕ್ ತಗೊಂಡು ಸಿನಿಮಾ ಮಾಡ್ತಾ ಇದ್ದೀನಿ, ಬಟ್ ಸಿನಿಮಾ ವ್ಯಾಪಾರನೇ ಗೊತ್ತಾಗ್ತಾ ಇಲ್ವಲ್ಲ ನನ್ಗೆ. ಅಂದ್ರೆ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಹೆಂಗಾಗತ್ತೆ, ದುಡ್ಡು ಹೆಂಗ್ ಬರತ್ತೆ, ಯಾರ ಹತ್ರ ಏನ್ ಮಾತಾಡ್ಬೇಕು, ಥಿಯೇಟರ್ ಸೆಟಪ್ ಹೆಂಗಾಗತ್ತೆ, ಏನೂ ಗೊತ್ತಿಲ್ದಲೆ ಬ್ಲೈಂಡ್ ಆಗಿ ಸಿನಿಮಾಗೆ ದುಡ್ಡು ಹಾಕ್ತಾ ಇದೀನಲ್ಲ ಅಂತ ಡಿಸೈಡ್ ಮಾಡಿ, ಸರಿ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಂಬೋಣ, ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ 2021-22ನೇ ಇಸ್ವಿಲಿ ನಾನು ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದು, ಸತ್ಯ ಸಿನಿ ಡಿಸ್ಟ್ರಿಬ್ಯೂಷನ್ ಅಂತ. ಸೊ ಅವಾಗಿಂದ ಒಂದು 45ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ನನ್ನ ಇಂಟೆನ್ಷನ್ ಏನಂದ್ರೆ, ಡಿಸ್ಟ್ರಿಬ್ಯೂಷನ್ ಅನ್ನೋದು ನಿಜವಾಗ್ಲೂ ಎಲ್ಲಾ ನಿರ್ಮಾಪಕರುಗಳಿಗೂ ಎಲ್ಲಾ ನಿರ್ದೇಶಕರುಗಳಿಗೂ ಅದ್ರ ಐಡಿಯಾ ಇರ್ಬೇಕು ಅಂತ. What is distribution? ಯಾರಿಗೂ ತುಂಬಾ ಜನಕ್ಕೆ, ಈಗ ನಾನ್ ಸಿನಿಮಾ ಮಾಡಿದಾಗ ನಂಗೂ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಏನು, ಹೆಂಗಾಗತ್ತೆ, ಅದ್ರ ಪ್ರೋಸೆಸ್ ಏನು, ಎಲ್ಲೆಲ್ಲಿ ದುಡ್ಡು ಕೊಡ್ತೀವಿ, ದುಡ್ಡು ಹೆಂಗ್ ಬರತ್ತೆ, ಥಿಯೇಟರ್ ಸೆಟಪ್ ಅಂದ್ರೆ ಏನು, ಯಾಕೆ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಥಿಯೇಟರ್ಗಳು ಸಿಗದೆ ಇರೋದಕ್ಕೆ ಕಾರಣ ಏನು, ಸರಿ ಸಿಗದೆ ಇರೋ ಥಿಯೇಟರ್ಗಳನ್ನ ವಾಪಸ್ ತಗೊಳ್ಳೋದ್ ಹೆಂಗೆ. ಸೊ ಈ ತರ ಒಂದು 1000 ಇದೆ. ಕೂತ್ಕೊಂಡು ಕತೆ ಬರಿತೀವಿ, ಎರಡೆರಡು ವರ್ಷ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡ್ತೀವಿ, ಸಾಲ ಸೋಲ ತಗೊಂಬಂದ್ ಸಿನಿಮಾ ಮಾಡ್ತೀವಿ. ಬಟ್ ವ್ಯಾಪಾರ ಹೆಂಗ್ ಮಾಡೋದು ಅನ್ನೋದೇ ಗೊತ್ತಿಲ್ದಲೆ ಈ ಬಿಸ್ನೆಸ್ ಮಾಡೋದಿದೆಯಲ್ಲ, ತುಂಬಾ ರಿಸ್ಕಿ ಜಾಬ್. ಸೊ ಇದು ನನ್ನಿಂದ ನಾನೊಂದಷ್ಟು ಒಂದ್ ಸ್ವಲ್ಪ ಬೇಸಿಕ್ ಆಗಿ ತಿಳ್ಕೊಂಡ್ರೆ ತುಂಬಾ ಜನಕ್ಕೆ ಈ ವಿಷಯ ನಾನು ಹೇಳ್ಬೋದು, ಇದು ಡಿಸ್ಟ್ರಿಬ್ಯೂಷನ್, ಈ ತರ ಮಾಡ್ಬೇಕು ಡಿಸ್ಟ್ರಿಬ್ಯೂಷನ್ ಅಂತ ಹೇಳ್ಬೋದು ಅನ್ನೋ ಒಂದೇ ಕಾರಣಕ್ಕೆ ನಾನು ಡಿಸ್ಟ್ರಿಬ್ಯೂಷನ್ ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ದು. ಬಟ್ ನಾನಿಬ್ರು ನಿರ್ಮಾಪಕರಿಗೂ ಹೇಳ್ತೀನಿ, ಸಿನಿಮಾ ಡಿಸ್ಟ್ರಿಬ್ಯೂಷನ್ ಕೇಕ್ ವಾಕ್ ಅಂತೂ ಅಲ್ವೇ ಅಲ್ಲ ಸರ್. ಖಂಡಿತ ಇವತ್ತು ನಾವೆಲ್ಲ ಹಿಂಗೆ ಖುಷಿಯಾಗಿ ಇಲ್ಲೆಲ್ಲ ಇದೀವಿ, ಆದ್ರೆ ಮೋಸ್ಟ್ಲಿ ಫೆಬ್ರವರಿ 1ನೇ ತಾರೀಕಿಂದ ಸ್ಟಾರ್ಟ್ ಆಗತ್ತೆ ನಮ್ದು ಆಕ್ಚುಲಿ ಜೀವನ ಏನು ಅಂತ. ನಿನ್ನೆನೂ ನಾನು ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೆ, ಒಂದು ಕನ್ನಡ ಸಿನಿಮಾಕ್ಕೆ ಥಿಯೇಟರ್ ಸಿಗ್ತಾ ಇಲ್ಲ ಅಂತ. ಈ ಥಿಯೇಟರ್ ಸಿಗ್ತಾ ಇಲ್ಲ, ಕನ್ನಡ ಸಿನಿಮಾಗಳಿಗೆ ಮೋಸ ಆಗ್ತಾ ಇದೆ ಅನ್ನೋದು ಇವತ್ತು ನೆನ್ನೆದಲ್ಲ, ನಾನ್ ಸಿನಿಮಾ ಇಂಡಸ್ಟ್ರಿಗೆ ಬರಕ್ ಮುಂಚೆಯಿಂದನೂ ಇರುವಂತ ಸಮಸ್ಯೆ. ಬಟ್ ಅದ್ ಬರೀ ಸಮಸ್ಯೆನೇ ಮಾತಾಡ್ತಾ ಇದೀವಿ ಎಲ್ಲರೂ ಅನ್ನೋದ್ ಬಿಟ್ರೆ ಅದಕ್ಕೇನ್ ಸೊಲ್ಯೂಷನ್ ಅಂತ ಯಾರು ಮಾತಾಡ್ತಾ ಇಲ್ಲ. ಪ್ರತಿ ಸಿನಿಮಾ ಆದಾಗ್ಲೂ ಒಬ್ಬ ಸಿನಿಮಾ ನಿರ್ಮಾಪಕ ಮತ್ತೆ ಸಿನಿಮಾ ನಿರ್ದೇಶಕ ಬರ್ತಾರೆ, ನಮಗ್ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ನಮಗ್ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ, ಆಯ್ತು ಯಾರಿಗೂ ಸಿನಿಮಾ ಥಿಯೇಟರ್ ಸಿಗ್ತಾ ಇಲ್ಲ. ಸೊ ಸೊಲ್ಯೂಷನ್ ಏನು, ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಯೋದು ಯಾರು, ಅದಕ್ಕೆ ಸೊಲ್ಯೂಷನ್ ಮಾಡೋದು ಯಾರು, ಅದೇ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಈ ಸ್ಟೇಜ್ ಯೂಸ್ ಮಾಡ್ಕೊಂಡು ನಾನು ಒಂದ್ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇದು ವ್ಯಾಪಾರ. ಅಂದ್ರೆ ಸಿನಿಮಾ ಮಾಡೋದು ಎಮೋಷನ್ ಅಷ್ಟೇ, ಬಟ್ ಸಿನಿಮಾ ರಿಲೀಸ್ ಮಾಡೋದು ಅದು ಬಿಸ್ನೆಸ್. ಅಲ್ಲಿ ಎಮೋಷನ್ ಖಂಡಿತ ಬರಲ್ಲ. ಸೊ ಇದು ವ್ಯಾಪಾರ ಅಂತಾನೆ ನಿಂತಾಗ ವ್ಯಾಪಾರ ಮಾಡೋದ್ ಹೆಂಗೆ ಅಂತ ನಾವ್ ಎಲ್ಲಾರ್ಗು ಹೇಳ್ಕೊಡ್ಬೇಕು, ಎಲ್ಲಾರು ಜೊತೆ ಆಗ್ಬೇಕು ಮೇನು. ಅಂದ್ರೆ ಪ್ರತಿ ಒಬ್ಬೊಬ್ರು ಸಿನಿಮಾ ನಿರ್ಮಾಪಕರು ಬಂದಾಗ ಅವ್ರು ಬಂದ್ ಮಾತಾಡೋದು ಮತ್ತೆ ಹೊರಟೋಗೋದು, ಅವ್ರು ಬಂದ್ ಮಾತಾಡೋದು ಹೋಗೋದು ಆಗತ್ತೆ ಬಿಟ್ರೆ ಎಲ್ಲಾರು ಒಟ್ಟಿಗೆ ಸೇರ್ಕೊಂಡು ಯಾತಕ್ಕೆ ಇದ್ ಸಮಸ್ಯೆ ಆಗ್ತಾ ಇದೆ ಸರಿ, ಈ ಸಮಸ್ಯೆನ ಫುಲ್ ಅಂತೂ ಸಾಲ್ವ್ ಮಾಡಕ್ ಸಾಧ್ಯನೇ ಇಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಸುಲಭ ಆಗೋ ತರ ಕನ್ನಡ ನಿರ್ಮಾಪಕರುಗಳಿಗೆ, ಕನ್ನಡ ನಿರ್ದೇಶಕರಿಗೆ ಒಂಚೂರು ಸುಲಭ ಆಗೋ ತರ ಏನ್ ಮಾಡ್ಬೋದು ಅನ್ನೋದು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ದಾಗ್ಲೇ ಅದು ಮೋಸ್ಟ್ಲಿ ಸೊಲ್ಯೂಷನ್ ಸಿಗೋದು ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಜಗದೀಶ್ ರೆಡ್ಡಿ ಸರ್ ಅಂತ ಇವರೊಂದು 15-20 ವರ್ಷದಿಂದ ಇಂಡಸ್ಟ್ರಿಲಿ ಎಲ್ಲಾ ದೊಡ್ಡ ದೊಡ್ಡ ಸಿನಿಮಾಗಳಿಗೂ ಕೋ ಡೈರೆಕ್ಟರ್ಗಳಾಗಿ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂಡಿದ್ರು. ಇವತ್ತು ಅವರು ನನ್ ಜೊತೆ ಇದ್ದಾರೆ. ಸೊ ಈ ಸಿನಿಮಾನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಆಲ್ ಓವರ್ ಕರ್ನಾಟಕ, ಇದು ನಂದು ಸಿನಿಮಾ, ಇದು ದೀಪಕ್ ಸಿನಿಮಾ ಅನ್ನೋದಕ್ಕಿಂತ ಇದು ನನ್ ಸಿನಿಮಾ. ಸೊ ನನ್ ಸಿನಿಮಾಗ್ ನಾವ್ ಎಷ್ಟು ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಮಾಡಕ್ಕೆ ಓಡಾಡ್ತೀವಿ ಅಷ್ಟೇ ಕಷ್ಟಪಟ್ಟು ಡಿಸ್ಟ್ರಿಬ್ಯೂಷನ್ ಓಡಾಡ್ತೀವಿ ಸರ್. ಬಟ್ ನಾನು ಈಗ್ಲೂ ಹೇಳ್ತೀನಿ, ನೀವುಗಳು ನಮ್ ಜೊತೆ ಇರ್ಬೇಕಷ್ಟೇ. ಅಂದ್ರೆ ತುಂಬಾ ಇದು ನಿಜವಾಗ್ಲೂ ಕೇಕ್ ವಾಕ್ ಅಲ್ಲ ಡಿಸ್ಟ್ರಿಬ್ಯೂಷನ್ ಅನ್ನೋದು, ತುಂಬಾ ಸಮಸ್ಯೆಗಳಿದೆ. ಯಾಕಂದ್ರೆ ಆಲ್ರೆಡಿ ನಾವು ಬೆಂಗಳೂರ್ನ ಬಿಟ್ಕೊಟ್ಟು ಆಗೋಯ್ತು ಬೇರೆ ಭಾಷೆ ಸಿನಿಮಾಗಳಿಗೆ. ಬೆಂಗಳೂರು ಸಿಂಗಲ್ ಸ್ಕ್ರೀನ್ ಆಗ್ಲಿ ಮಲ್ಟಿಪ್ಲೆಕ್ಸ್ ಗಳಾಗ್ಲಿ ನಿಜವಾಗ್ಲೂ ಕನ್ನಡಕ್ಕಂತೂ ಇಲ್ಲ. ಸೊ ಅಟ್ಲೀಸ್ಟ್ ಬೆಂಗಳೂರು ದಾಟಿ ಇರೋ ಆಚೆ ಇರೋ 28-29 ಡಿಸ್ಟಿಕ್ ಇದೆ ಕರ್ನಾಟಕದಲ್ಲಿ, ಸಾವಿರಾರು ತಾಲೂಕುಗಳಿದೆ. ಅಲ್ಲೆಲ್ಲ ತುಂಬಾ ಜನ ಕನ್ನಡಿಗರು ಜೀವನ ಮಾಡ್ತಾ ಇದಾರೆ, ಕನ್ನಡ ಸಿನಿಮಾಗಳು ನೋಡಕ್ ಇಷ್ಟ ಪಡ್ತಾ ಇದಾರೆ. ನಾವ್ ಸಾಹಿತ್ಯ, ಕನ್ನಡ ಭಾಷೆ ಅನ್ನೋದು ಬರೀ ಸಿನಿಮಾ ಮೇಕರ್ಸ್ ಮಾತ್ರ ಕೆಲಸ ಅಲ್ಲ, ಇಡೀ ಎಲ್ಲಾರು ಸೇರ್ಕೊಂಡ್ ಮಾಡ್ಬೇಕಾಗಿರುವಂತ ಕೆಲಸ. ಆ ಕೆಲಸ ಖಂಡಿತ ಮಾಡೋಣ, ಕನ್ನಡ ಸಿನಿಮಾಗಳನ್ನ ಎಲ್ಲಾ ಕಡೆ ರೀಚ್ ಮಾಡಕ್ಕೆ ಖಂಡಿತ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ಆಮೇಲೆ ರಾಜು ಜೇಮ್ಸ್ ಬಾಂಡ್ ಪಿಕ್ಚರ್ ನಾವು ನೋಡಿದ್ವಿ, ರೀ ರೆಕಾರ್ಡಿಂಗು ಎಫೆಕ್ಟ್ಸ್ ಆಗಕ್ಕಿಂತ ಮುಂಚೆನೆ ನೋಡಿದ್ವಿ. ಸಾರ್ ಹೇಳ್ದಂಗೆ ಒಂದು ಹ್ಯೂಮರ್ ಟ್ರಾವೆಲ್, ಖುಷಿ ಖುಷಿಯಾಗಿ ಇದ್ರಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಎಮೋಷನ್ಸ್ ಇದೆ, ತಂದೆ ತಾಯಿ ಎಮೋಷನ್ಸ್ ಇದೆ, ಲವ್ ಎಮೋಷನ್ ಇದೆ, ಎಲ್ಲ ಎಮೋಷನ್ ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿ ಮಾಡಿರುವಂತ ಸಿನಿಮಾ. ಒಳ್ಳೇದಾಗ್ಲಿ, ಎಲ್ಲಾ ಕನ್ನಡ ಚಿತ್ರಗಳಿಗೂ ಒಳ್ಳೇದಾಗ್ಲಿ, ಎಲ್ಲಾ ನಿರ್ಮಾಪಕರು ಜಾಸ್ತಿ ಇಷ್ಟು ಸಮಸ್ಯೆ ಐತೆ ಕನ್ನಡದಲ್ಲಿ 250 ಸಿನಿಮಾ ಆಗ್ತಾ ಇದೆ. ಏನಾದ್ರು ಒಂದ್ 10% ಸಮಸ್ಯೆ ಕಮ್ಮಿ ಆಗ್ಬಿಟ್ರೆ ನನ್ನ ಪ್ರಕಾರ ಕನ್ನಡದಲ್ಲಿ ಇನ್ನೊಂದ್ 500 ಸಿನಿಮಾ ಆಗತ್ತೆ, 500 ಜನ ನಿರ್ಮಾಪಕರು ಬರ್ತಾರೆ, 500 ಜನ ನಿರ್ದೇಶಕರು ಬರ್ತಾರೆ, ಒಂದ್ 5,000 ಜನ ಟೆಕ್ನಿಷಿಯನ್ಸ್ ಊಟ ಮಾಡ್ತಾರೆ. ಒಂದ್ 10% ಸಮಸ್ಯೆ ಕಮ್ಮಿ ಆದ್ರೂ ಸಾಕು, ಆತರ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ ಎಲ್ಲರಿಗೂ. ಮತ್ತೆ ಈ ಅವಕಾಶ ಅಂದ್ರೆ ಇಷ್ಟು ಆರ್ಟಿಸ್ಟ್ ಗಳಿರೋದು, ಎಲ್ಲ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ ಗಳಿರೋ ಸಿನಿಮಾ ನಮಗೆ ನಮ್ಮನ್ನ ನಂಬ್ಕೊಟ್ಟಿದ್ದೀರಾ. Thank you so much sir. ನಾವು 100% ಕೆಲಸ ಮಾಡ್ಕೊಡ್ತೀವಿ. Thank you so much.
ಸರ್, ಅದು ಖಂಡಿತ ಏನಾಗತ್ತೆ ಅಂದ್ರೆ ಬೇರೆ ಭಾಷೆಯವರು ಕಿತ್ಕೊಂಡಿದ್ದಾರೆ ಅಂತಲ್ಲ. ಇವಾಗ ಏನಾಗಿದೆ ಅಂದ್ರೆ ಒಂದ್ ಸರ್ವೆ ಅಂತ ಮಾಡಿದ್ರೆ, ಎಸ್ಪೆಷಲಿ ಬೆಂಗಳೂರು ಸರ್, ಬೆಂಗಳೂರಲ್ಲಿ ಕನ್ನಡ ಆಡಿಯನ್ಸ್ ಕಮ್ಮಿ ಇದಾರೆ ಸರ್. ಅದು ನಾವು ಒಪ್ಕೋಬೇಕು. ಯಾಕಂದ್ರೆ ಕರ್ನಾಟಕದವ್ರು ತುಂಬಾ ಕಮ್ಮಿ ಇದಾರೆ ಸರ್ ಬೆಂಗಳೂರಲ್ಲಿ, ಒಂದ್ 20-30% ಇರ್ಬೋದು ಅಷ್ಟೇ. ಆಮೇಲೆ ಮಲ್ಟಿಪ್ಲೆಕ್ಸ್ ಎಲ್ಲ ಕಾರ್ಪೊರೇಟ್ ಸ್ಟೈಲು ಸರ್. ಅಂದ್ರೆ ನಾನು ಅವ್ರನ್ನ ಖಂಡಿತ ಬೈತಲ್ಲ, ಇದು ವ್ಯಾಪಾರ. ಅದಕ್ಕೆ ನಾನು ಹೇಳಿದ್ದು ಇದು ಎಮೋಷನ್ ಇಲ್ಲ ಇಲ್ಲಿ. ಅಂದ್ರೆ ಸಿನಿಮಾ ರಿಲೀಸ್ ಅಂತ ಬಂದಾಗ ಹೌದೌದು, ಇವಾಗ ಅದೇ ನಾನು ಹೇಳಿದ್ದು, ಅದೇ ನಾನು ಹೇಳ್ತಾ ಇರೋದು ಸರ್. ಅಂದ್ರೆ ಈಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡೋ ಬದಲು ಎಲ್ಲಾರು ಸೇರ್ಬೇಕು. ಇವಾಗ ನಾವ್ ಇಲ್ಲಿವರೆಗೂ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಇದೀವಿ ಬಿಟ್ರೆ, ನಾನು ಇನ್ಯಾರಾದ್ರೂ ವಿತರಕರ ಹತ್ರ ಹೋಗ್ತೀನಿ ಅನ್ಕೊಳ್ಳಿ, ಅವ್ರು ಬೇರೆ ಭಾಷೆ ವಿತರಣೆ ಮಾಡ್ತಾರೆ ಅಂದ್ರೆ ಅವ್ರು ಖಂಡಿತ ಒಪ್ಪಲ್ಲ. ನಾನೇನಕ್ಕೆ ಕಡಿಮೆ ಶೋಗಳು ಮಾಡ್ಲಿ ಗುರು, ದುಡ್ಡು ಬರುತ್ತೆ ನನಗೆ ಅಂತಾರೆ. ಹಂಗ್ ವರ್ಕ್ ಆಗಲ್ಲ ಸರ್ ಇದು. ಅಂದ್ರೆ 10 ಜನ ಆತರ ಮಾತಾಡೋರು ಇದ್ದಾಗ 20 ಜನ ಈ ತರ ಮಾತಾಡೋರು ನಿಂತ್ಕೋಬೇಕು. ಈ ತರ ಮಾತಾಡೋರು ನಿಂತ್ಕೊಂಡು ಕನ್ವಿನ್ಸ್ ಮಾಡ್ಬೇಕು ಸರ್. ಬೇರೆ ಏನು ಆಪ್ಷನ್ ಇಲ್ಲ ಇಲ್ಲಿ. ಎಲ್ಲಾರು ಜೊತೆಗೆ ಕೂತು ಮಾತಾಡಿ ಅದನ್ನ ಕನ್ವಿನ್ಸ್ ಮಾಡಿ ಮಾಡ್ಬೇಕು ಅನ್ನೋದ್ ಬಿಟ್ರೆ, ನೀನ್ ಮಾಡ್ತಾ ಇದೀಯಾ ನಾನ್ ಮಾಡ್ತಾ ಇದೀನಿ ಅಂತ ಕೂತ್ಕೊಂಡ್ರೆ ಅದ್ ಹಂಗೆ ಟ್ರಾವೆಲ್ ಆಗತ್ತೆ ಬಿಟ್ರೆ ಅದರಿಂದ ಬೇರೆ ಏನು ಉಪಯೋಗ ಆಗಲ್ಲ ಸರ್. ನಾನು ಇವಾಗ ಹೇಳ್ತಾ ಇದೀನಲ್ಲ ಸರ್, ಇವಾಗ ನಂದು ಒಂದಲ್ಲ ಎರಡಲ್ಲ ಸಿನಿಮಾ ಶುಕ್ರವಾರ ಒಂದ್ 27-28 ಸ್ಕ್ರೀನ್ಸ್ ಅಲ್ಲಿ ಶೋನೇ ಆಗ್ಲಿಲ್ಲ. ಬಟ್ ಯಾರಿಗ್ ಹೇಳೋದು ಅದನ್ನ, ಯಾರಿಗ್ ಹೇಳೋದು ಅನ್ನೋದು ಗೊತ್ತಿಲ್ಲ ಇಲ್ಲಿ. ಸೊ ಈ ಸಮಸ್ಯೆಗಳಿದೆಯಲ್ಲ, ಈ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡ್ಕೋಬೇಕಾಗಿರೋದು ಕೂತ್ಕೊಂಡು. ಆಯ್ತು, ಇದು ವ್ಯಾಪಾರ ನಾವು ಒಪ್ಕೊಳ್ಳೋಣ. ಒಂದೊಂದು ಮಲ್ಟಿಪ್ಲೆಕ್ಸ್ ಅಲ್ಲಿ 30-30 ಶೋಗಳು ಕೊಡ್ತೀವಿ ಸರ್ ಬೇರೆ ಭಾಷೆಗಳ ಸಿನಿಮಾಗಳಿಗೆ. 30 ಶೋ ಯಾತಿಗ್ ಕೊಡ್ತಾರೆ ಅಂದ್ರೆ ಅವರಿಗೆ ಮಲ್ಟಿಪ್ಲೆಕ್ಸ್ ಅವ್ರು ತುಂಬಾ ಸುಲಭವಾಗಿ ಹೇಳ್ತಾರೆ, ನಮಗೆ ವ್ಯಾಪಾರ ಆಗತ್ತೆ ಗುರು, ನಾವು ಕೊಡ್ತೀವಿ ಅಂತ. ಆದ್ರೆ ಬೆಂಗಳೂರಲ್ಲಿ ನೀನ್ 30 ಕೊಡ್ಬೇಡ ಗುರು, ಒಂದ್ 20 ಕೊಡು, ಇನ್ನೊಂದ್ 10 ಈ ಕಡೆ ಡಿಸ್ಟ್ರಿಬ್ಯೂಟ್ ಮಾಡು, ಅಥವಾ ಒಂದು 3 ದಿವಸ ಬಿಟ್ಟು ಏನೋ ಒಂದು ಎಲ್ಲಾ ಪ್ರಾಬ್ಲಮ್ಗೂ ಒಂದ್ ಸೊಲ್ಯೂಷನ್ ಇರತ್ತೆ ಸರ್. ಅದನ್ನ ನಾವು ಎಲ್ಲಾರು ಜೊತೆಗೆ ಕೂತ್ಕೊಂಡು ಮಾತಾಡಿ ಡಿಸ್ಕಸ್ ಮಾಡಿದ್ರೆ ಅದಕ್ಕೊಬ್ಬ ಏನಂತಾರ, ಒಬ್ಬ ಯಾರೋ ಒಬ್ರು ಮಾತ್ ಕೇಳುವಂತವ್ರೊಬ್ರು ಬಂದ್ ಕೂತ್ಕೋಬೇಕು, ಒಬ್ಬ ಕ್ಯಾಪ್ಟನ್ ಅಂತ ಬಂದ್ ಕೂತ್ಕೋಬೇಕು, ಅವ್ರ ಮಾತನ್ನ ಯಾರೋ 4 ಜನ ಮರ್ಯಾದೆಯಿಂದ ಕೇಳ್ಬೇಕು. ಸೊ ಇಷ್ಟೆಲ್ಲ ಕೆಲ್ಸಗಳಿದೆ, ಇದೆಲ್ಲಾರು ಸೇರ್ಕೊಂಡ್ ಮಾಡಿದ್ರೆ ಆಗುವಂತ ಕೆಲ್ಸ ಬಿಟ್ರೆ, ಇಲ್ಲಾಂದ್ರೆ ಬರೀ ಬ್ಲೇಮ್ ಗೇಮ್.
ಸ್ಟಾರ್ಟ್ ಆಗತ್ತೆ ಸರ್. ಬ್ಲೇಮ್ ಗೇಮ್ ಆಗತ್ತೆ ಬಿಟ್ರೆ ಇನ್ನೇನು ಆಗಲ್ಲ.
ಅದಕ್ಕೆ ಮೇನ್ ಅಂತಂದ್ರೆ ನನ್ನ ಪ್ರಕಾರ ಪ್ರೈಸ್, ಟಿಕೆಟ್ ಪ್ರೈಸ್ ಏನಿದೆ ಅಲ್ವಾ, that is mainly affecting ಅನ್ಸುತ್ತೆ.
ಇಲ್ಲ ಸರ್, ಟಿಕೆಟ್ ಪ್ರೈಸ್ ಮಲ್ಟಿಪ್ಲೆಕ್ಸ್
ಈಗ ನೋಡಿ, ತೆಲುಗು ತಮಿಳ್ಗೆ ಪ್ರೈಸ್ ಜಾಸ್ತಿ ಇದೆ ಅಲ್ವಾ?
ಇದೆ.
ಸೊ ಹಾಗಾಗಿ ಥಿಯೇಟರ್ಗೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಕನ್ನಡ ಮೂವಿಗೆ ಪ್ರಿಫರೆನ್ಸ್ ಕಡಿಮೆ ಕೊಟ್ಬಿಟ್ಟು ತೆಲುಗು ತಮಿಳ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ಆಕ್ಚುಲಿ ಗೌರ್ಮೆಂಟ್ ಮಾಡಿರೋದೇನೋ ಪ್ರೈಸ್ ಜಾಸ್ತಿ ಇಟ್ರೆ ಜನ ಕಡಿಮೆ ಬರ್ತಾರೆ ಅಂತ, ಬಟ್ ಅದು ಅಪೋಸ್ ಆಗಿ ವರ್ಕ್ ಆಗ್ತಿದೆ ಅನ್ಸುತ್ತೆ. It's going reverse.
ಆಮೇಲೆ ನಾನ್ ಮಲ್ಟಿಪ್ಲೆಕ್ಸ್ ಮ್ಯಾನೇಜರ್ಸ್ ಹತ್ರ ತುಂಬಾ ಜನ
ನೋಡಿ, ನೀವು ಕನ್ನಡ ಮೂವಿ ಹಾಕಿದ್ರೆ ಥಿಯೇಟರ್ ನಿಮಗೆ ಕಲೆಕ್ಷನ್ಸ್ ಬರಲ್ಲ, ಜಾಸ್ತಿ ಕೊಡುತ್ತೆ. ಸೊ ಹಾಗೆ ಅದು ಆಕ್ಚುಲಿ ಗೌರ್ಮೆಂಟ್ ಮಾಡಿರೋದೇನೋ ಬೇರೆ ಲ್ಯಾಂಗ್ವೇಜಸ್ಗಾದ್ರೆ ಜಾಸ್ತಿ ಪ್ರೈಸ್ ಇಟ್ಟರೆ ಜನ ಬರಲ್ಲ ಅಂತ ಅಂದ್ಬಿಟ್ಟು, ಬಟ್ ಅದು ಅಪೋಸ್ ಆಗ್ಬಿಟ್ಟಿದೆ. ಇವತ್ತು ಸ್ಪೆಂಡಿಂಗ್ ಪವರ್ ಜಾಸ್ತಿ ಇದೆ. ಸೊ ಹಾಗಾಗಿ ನಮ್ಮ ಬೆಂಗಳೂರಲ್ಲಿ ಜನ ಕನ್ನಡ ಮೂವಿ ಬಿಟ್ಟು ತೆಲುಗು ತಮಿಳ್ನ ಜಾಸ್ತಿ ವಾಚ್ ಮಾಡ್ತಾರೆ.
ಅದಿದೆ ಸರ್, ಅದಕ್ಕೆ ನಾನು ಹೇಳಿದ್ದು.